ನೀವೇನು ಮಾಡ್ಬೇಡಿ ತನಕ. ಒಲಿಂಪಿಕ್ ಧ್ವಜವು ಏನನ್ನು ಸೂಚಿಸುತ್ತದೆ ಅಂತ ಐತ್ ನೋಡ್ರಿ. ಒಲಿಂಪಿಕ್ ಧ್ವಜವು ಏನನ್ನು ಸೂಚಿಸುತ್ತದೆ? ಸಾಗರಗಳು, ಧರ್ಮಗಳು, ಖಂಡಗಳು ಅಂತ ಐತಿ. ನಿಮ್ ಓಕೆ, ಏನನ್ನು ಸೂಚಿಸುತ್ತೆ?
ಖಂಡಗಳು.
ಖಂಡಗಳು, ಖಂಡಗಳು, ಸಾಗರಗಳು.
ಖಂಡಗಳು.
ಆನ್ಸರ್ ನೋಡ್ರಿ. ಮೊದಲು ಹೇಳಿದವ್ರು ಯಾರ್ದ ಲೆಫ್ಟ್ ಕೊಡ್ರಿ ನೀವು ಅಷ್ಟೇ, ಹೌದಾ? ನೋಡೋಣ ಆನ್ಸರ್ ಏನು. ಒಲಿಂಪಿಕ್ ಧ್ವಜ ಟೈಮಿಂಗ್ ಐತ್ ನೋಡ್ರಿ. ರೈಟ್ ಆನ್ಸರ್ ಖಂಡಗಳು ಸರಿಯಾದ ಉತ್ತರ. ಟೀಮ್ ನಂಬರ್ ಒನ್ ಐದು ಅಂಕಗಳು. ನೋಡ್ರಿ, ಇಲ್ಲಿ ಬಳೆಗಳನ್ನು ಸೂಚ್ಯಾರ, ಎಲ್ಲಾ ಕಲರ್ದು ಬಳೆಗಳು. ಇದು ಒಲಿಂಪಿಕ್ ಧ್ವಜ ಇದು. ಅದು ನಮ್ದು ರಾಷ್ಟ್ರ ಧ್ವಜ, ಬೇರೆ ಬೇರೆ ದೇಶದ ಧ್ವಜಗಳದಾವಲ್ರಿ. ಹಂಗ ಒಲಿಂಪಿಕ್ ಧ್ವಜ ಯಾವ್ದಂದ್ರ ಐದು ಬಳೆಗಳನ್ನು ಒಳಗೊಂಡಿರ್ತಕ್ಕಂಥದ್ದು, ಅದು ಖಂಡಗಳನ್ನ ಸೂಚಿಸುತ್ತೆ. ನೆಕ್ಸ್ಟ್ ನಂಬರ್ ಟೂ, ನಿಮ್ಗೆ ಪ್ರಶ್ನೆ, ಕ್ವಶನ್ ನಂಬರ್ ಟೂ. ಒಲಿಂಪಿಕ್ ನಲ್ಲಿ ಏಷ್ಯಾ ಖಂಡದ ಬಣ್ಣ ಯಾವುದು ಇದ್ರೊಳಗೆ? ಹಳದಿ, ಹಸಿರು, ಕೆಂಪು. ನೀವು ಟೀಮ್ ನಂಬರ್ ಟೂ, ಹಳದಿ, ಹಸಿರು, ಕೆಂಪು. ಏಷ್ಯಾ ಖಂಡ ಆ ಬಳೆಗಳಲ್ಲಿ ಯಾವ ಬಣ್ಣವನ್ನ ಹೇಳುತ್ತಾ? ಹಳದಿ, ಹಸಿರು, ಕೆಂಪು. ಬೇಗ.
ಹಳದಿ.
ಹಳದಿ,
ಹಸಿರು.
ಹಸಿರು, ಹಸಿರು.
ಹಸಿರು.
ಆನ್ಸರ್ ನೋಡ್ರಿ. ನೀವು ಹೇಳಿದ್ದು ಹಳದಿ, ನೀವು ಹೇಳಿದ್ದು ಹಸಿರು, ನೀವು ಹೇಳಿದ್ದು ಹಸಿರು. ಓಕೆ, ಸ್ಟಾರ್ಟ್ ಮಾಡೋಣ, ನೋಡೋಣ. ಓಕೆ, ಹಳದಿ ಸರಿಯಾದ ಉತ್ತರ. ಟೀಮ್ ನಂಬರ್ ಟೂ ಐದು ಅಂಕ. ಟೀಮ್ ನಂಬರ್ ತ್ರೀ, ಎರಡ್ ಸಾವಿರದ ಇಪ್ಪತ್ತರ ಒಲಿಂಪಿಕ್ ನಲ್ಲಿ ಅತಿ ಹೆಚ್ಚು ಪಡೆದ ಪದಕ ಪಡೆದ ದೇಶ ಯಾವುದು? ಜಪಾನ್, ಅಮೆರಿಕ, ಚೀನಾ. ಎರಡ್ ಸಾವಿರದ ಇಪ್ಪತ್ತು ಹೋದ ವರ್ಷ, ಈ ವರ್ಷ ಅಲ್ಲ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಲ್ಲ, ಇಪ್ಪತ್ತರಲ್ಲಿ ಒಲಿಂಪಿಕ್ ಆಟದಲ್ಲಿ ಅತಿ ಹೆಚ್ಚು ಪದಕ ಪಡೆದ ದೇಶ ಜಪಾನ್, ಅಮೆರಿಕ, ಚೀನಾ. ಬೇಗನೆ.
America.
America, Japan, America.
Japan. America.
Okay, ಸರಿನಾ? ಓಕೆ, ನೋಡೋಣ. ಅತಿ ಹೆಚ್ಚು ಪದಕ ಪಡೆದಿರ್ತಕ್ಕಂಥ ದೇಶ ಯಾವ್ದ್ರಿ?
America.
America ಸರಿಯಾದ ಉತ್ತರ. ಓಕೆ, ಸರಿನಾ? ಈ ಬಾರಿಯೂ ಕೂಡ ಅಮೆರಿಕನೇ ನಂಬರ್ ಒನ್ ಇದೆ. ಒಂದು ನೂರ ಇಪ್ಪತ್ತಾರು ಪದಕಗಳನ್ನು ಪಡ್ಕೊಂಡದ್ದು ಈ ಬಾರಿ ಕೂಡ. ಓಕೆ, ನೆಕ್ಸ್ಟ್ ಕ್ವಶನ್ ನಿಮ್ಗೆ ರಿಪೀಟ್. ಎರಡ್ ಸಾವಿರದ ಇಪ್ಪತ್ತರ ಒಲಿಂಪಿಕ್ ನಡೆದ ಸ್ಥಳ ಯಾವುದು? New York, Tokyo, London. ಈ ಬಾರಿ ಫ್ರಾನ್ಸ್ನ ಪ್ಯಾರಿಸ್ನಲ್ಲಿ ನಡೆದಿತ್ತು. ಹೋದ ಬಾರಿ ಎಲ್ಲಿ ನಡೆದಿತ್ತು?
New York.
ಪ್ರಶ್ನೆ ನಿಮ್ಗಲ್ರಿ.
New York.
New York, Tokyo, London. New York. Okay, ನಿಮ್ಮ ಆನ್ಸರ್ Tokyo, ನಿಮ್ಮ ಆನ್ಸರ್ New York.
Tokyo. New York.
ಎರಡು ನ್ಯೂಯಾರ್ಕ್, ಇದೊಂದು ಟೋಕಿಯೋ. ನೋಡೋಣ.
ಆನ್ಸರ್
Tokyo.
Tokyo ಸರಿಯಾದ ಉತ್ತರ. ಟೀಮ್ ನಂಬರ್ ಟೂ ನೀವು ಹೇಳಿದ್ದಲ್ರಿ, ಟೀಮ್ ನಂಬರ್ ಟೂ ಐದು ಅಂಕ, ಯಾವ ಮೂರು ಅಂಕ. ಇಲ್ಲಿ ನೋಡ್ರಿ, ಈ ಬಾರಿ ನಡೆದದ್ದು ಫ್ರಾನ್ಸ್ನ ಪ್ಯಾರಿಸ್ ನಗರ. ದೇಶ ಕೇಳಿದ್ರೆ ಫ್ರಾನ್ಸ್, ಸ್ಥಳ ಕೇಳಿದ್ರೆ ಪ್ಯಾರಿಸ್.
Paris.
Okay, ಮುಂದಿನ ಪ್ರಶ್ನೆ ನಿಮಗೆ ಪ್ರಶ್ನೆ ನೋಡ್ಕೋ ಸರಿಯಾಗಿ ನೋಡ್ಕೋರಿ. ಭಾರತಕ್ಕೆ ಮೊದಲ ಚಿನ್ನದ ಪದಕ ತಂದುಕೊಟ್ಟ ಕ್ರೀಡೆ ಯಾವುದು? ಈಜು, ಹಾಕಿ, ಶೂಟಿಂಗ್. ವಿಚಾರ ಮಾಡಿ. ಚಿನ್ನದ ಪದಕ ತಂದುಕೊಟ್ಟ ಆಟ ಯಾವುದು ಭಾರತದಲ್ಲಿ? ಯಾವ್ದ್ರಿ? ಹಾಕಿ, ಹಾಕಿ,
Hockey. Hockey.
ಈಜು. ಓಕೆ, ನೋಡೋಣ್ರಿ ಆನ್ಸರ್
Hockey
ಯಾವ್ದ್ರಿ? ಹಾಕಿ. ಗುಡ್ ಆನ್ಸರ್, ಸರಿಯಾದ ಉತ್ತರ, ಐದು ಅಂಕ. ಟೀಮ್ ನಂಬರ್ ಟು. ಆರನೇ ಪ್ರಶ್ನೆ ನಿಮ್ದು. ಹಾ, ಓಕೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ ನಡೆಸುತ್ತಿರುವ ದೇಶ ಯಾವುದು? ಪ್ಯಾರಿಸ್, ಬರ್ಲಿನ್, ಮಾಸ್ಕೋ. ಯಾವುದು? ಪ್ಯಾರಿಸ್, Paris.
Paris.
Okay, ಆದ್ರೆ ಅದು ಪ್ರಶ್ನೆ ಏನಾಗಬೇಕು? ಸ್ಥಳ ಅಂತ ಆಗ್ಬೇಕಾಗಿತ್ತು, ಬೈ ಮಿಸ್ ಆಗಿದೆ. ಯಾವ್ದ್ರಿ?
Paris.
Paris ಸರಿಯಾದ ಉತ್ತರ. ಯಾವ್ದ್ರಿ?
Paris.
Paris. ನಿಮ್ಗೆ ಪ್ರಶ್ನೆ ರಿಪೀಟ್. ಭಾರತದ ರಾಷ್ಟ್ರೀಯ ಕ್ರೀಡೆ ಯಾವುದು? ಹಾ, okay. Kabaddi, hockey, cricket. Hockey, hockey. Okay, answer ಯಾವ್ದ್ರಿ? ಹಾಕಿ ಸರಿಯಾದ. ನೆಕ್ಸ್ಟ್ ಪ್ರಶ್ನೆ ನಂಬರ್ ಎಂಟು. ಹಾಕಿ ಮಾಂತ್ರಿಕ ಅಂತ ಯಾರಿಗೆ ಕರೀತಾರ? ಹಾಕಿ ಮಾಂತ್ರಿಕ ಯಾರು? ಧ್ಯಾನ್ಚಂದ್, ಸುನಿಲ್ ಚೆಟ್ರಿ, ವಿಜಯ್ ಹಜಾರೆ.
Sunil Chhetri.
Sunil Chhetri, Dhyan Chand, Dhyan Chand.
Dhyan Chand.
ನೋಡೋಣ ಆನ್ಸರ್. ಹಾಕಿ ಮಾಂತ್ರಿಕ ಆಗಸ್ಟ್ ಇಪ್ಪತ್ತೊಂಬತ್ತು ರಾಷ್ಟ್ರೀಯ ಕ್ರೀಡಾ ದಿನ. ಆನ್ಸರ್ ರಾಂಗ್. ಧ್ಯಾನ್ ಚಂದ್ ಸರಿಯಾದ ಉತ್ತರ, ಇವ್ರಿಗೆ ಮಾರ್ಕ್. ನಿಮ್ದ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ. ಸುನಿಲ್ ಚೆಟ್ರಿ, ಸುನಿಲ್ ಚೆಟ್ರಿ ಯಾವ ಕ್ರೀಡೆಗೆ ಪ್ರಸಿದ್ಧ? ಫುಟ್ಬಾಲ್, ಚೆಸ್, ಹಾಕಿ. ಯಾವ್ದ್ರಿ? ಫುಟ್ಬಾಲ್. ಹೆಸರು ಕೇಳಿರಿ, ಹೆಸರು ಕೇಳಿರಿ ಅವ್ರದ್ದು. ಹಾ, ಓಕೆ. ಯಾವ್ದು ನೋಡೋಣ್ರಿ ಆನ್ಸರ? ಟೀಮ್ ನಂಬರ್ ಮೂರು ಕೈತ್ ನಾವು ಬರ್ತಾರೆ.
India India
Sunil Chhetri. ನೋಡಿರ್ಲಿ ಭಾವಚಿತ್ರ ಗಮನಿಸ್ರಿ. ಫುಟ್ಬಾಲ್ ಸರಿಯಾದ ಗುಡ್ ಆನ್ಸರ್. ನಂಬರ್ ಟೆನ್ ನಿಮಗೆ ಪ್ರಶ್ನೆ ಓದ್ಕೊರಿ. ಟೋಕಿಯೋ ಒಲಿಂಪಿಕ್ ನಲ್ಲಿ ಭಾರತಕ್ಕೆ ಚಿನ್ನದ ಪದಕ ತಂದುಕೊಟ್ಟ ಕ್ರೀಡಾಪಟು ಯಾರು? P V Sindhu, Neeraj Chopra, Sania Mirza. Tokyo Olympic ನಲ್ಲಿ ಚಿನ್ನದ ಪದಕ ತಂದುಕೊಟ್ಟ ಆಟಗಾರ ಯಾರು?
Neeraj Chopra.
Neeraj Chopra,
P V Sindhu.
P V Sindhu. Okay, ನೋಡೋಣ್ರಿ answer. Answer ಸರಿಯಾದದ್ದು ನೀರಜ್ ಚೋಪ್ರಾ. ನೀವ್ ಹೇಳಿದ್ದು wrong answer. Neeraj Chopra, P V Sindhu ಬೆಳ್ಳಿ ಪದಕ ಬಂದಿತ್ತು.
ಆಮೇಲೆ
ಓಕೆ, ಕಟ್ ಮಾಡಿ. ಓಕೆ, ಅಪ್ಪಿ ಮಾರ್ಕ್ಸ್ ಲೆಕ್ಕ ಮಾಡ. ಸಂಬಂಧಪಟ್ಟಂತ ರಸಪ್ರಶ್ನೆ ಬಹಳ ಅದ್ಭುತ ಐತಿ. ಸೊನ್ನೆಯನ್ನು ಜಗತ್ತಿಗೆ ಪರಿಚಯಿಸಿದ ದೇಶ ಯಾವುದು? ಸೊನ್ನೆಯನ್ನ ಜಗತ್ತಿಗೆ ಪರಿಚಯಿಸಿದ ಅರಬ್ಬರು, ಗ್ರೀಕರು, ಪಾಶ್ಚಾತ್ಯರು, ಭಾರತೀಯರು ಅಂತ ಐತಿ.
ಭಾರತೀಯ
ಭಾರತೀಯರು ಸ್ವಲ್ಪ ಸೌಂಡ್ ಜೋರಿಲ್ಲ. ಯಾವುದು?
ಭಾರತೀಯರು.
ಭಾರತೀಯರು,
ಗ್ರೀಕರು.
ಗ್ರೀಕರು. ಸಾರಿ, ನೋಡೋಣ್ರಿ ಆನ್ಸರ್. ಸೊನ್ನೆಯನ್ನ ಭಾರತೀಯರು ಸರಿಯಾದ ಉತ್ತರ. ಅವ್ರಿಗೆ ಫಸ್ಟ್ ಮಾರ್ಕ್. ಸೆಕೆಂಡ್ ಕ್ವಶನ್ ಲಕ್ಷ ಕೊಟ್ಟು, ಮೊಟ್ಟ ಮೊದಲ ಗಣಿತ ತಜ್ಞ ಯಾರು? Shakuntala Devi, Hypatia, Gargi, F Bunting.
Shakuntala Devi.
Shakuntala Devi.
Shakuntala Devi,
ಹೈಪ್ಶೈ.
Hypatia.
Shakuntala Devi.
Okay, ನೋಡೋಣ ಆನ್ಸರ. ಮೊಟ್ಟ ಮೊದಲ ಗಣಿತ ತಜ್ಞ ನೀವು ಹೇಳಿ ಶಕುಂತಲಾ ದೇವಿ ಅಂತೂ ಅಲ್ಲ. ಉತ್ತರ ಯಾವ್ದ್ರಿ? ಹೈಪೇಶಿಯಾ ಸರಿಯಾದ ಉತ್ತರ. ಐದು ಅಂಕ, ಮೂರು ಅಂಕ.
ಮೂರಿ.
ಮುಂದಿನ ಪ್ರಶ್ನೆ, ಸಂಸ್ಕೃತದಲ್ಲಿರುವ ಸಂಸ್ಕೃತದಲ್ಲಿರ್ತಕ್ಕಂಥ ಲೀಲಾವತಿ ಗಣಿತ ಪುಸ್ತಕವನ್ನ ಬರೆದವರು ಯಾರು? ವರಾಹಮಿಹಿರ, ಚರಕ, ಆರ್ಯಭಟ, ಭಾಸ್. ಲೀಲಾವತಿ ಪುಸ್ತಕ ನಿಮ್ ಪುಸ್ತಕನಾಗ ಐತ್ರಿ, ಎಡ್ತಕ್ಕ ಓದ್ ಬಾರಿ ಇತ್ತು. ನಿಮ್ದೇ ಪ್ರಶ್ನೆ, ಲೀಲಾವತಿ ಪುಸ್ತಕ ಬರೆದವ್ರು ಯಾರು? ಬೇಗನೆ. ಹಾ ಹೇಳಿ.
ವರಾಹಮಿ.
ಓಕೆ, ತಪ್ಪು.
ಚರಕ.
ಹಾ ತಪ್ಪು, ನಿಮ್ಮೆಲ್ಲರದು ತಪ್ಪು. ಭಾಸ್ಕರಾಚಾರ್ಯ ಲೀಲಾವತಿ ಬರೆದವರು. ವರಾಹಮಿಹಿರ ಬರೆದು ಪಂಚ ಸಿದ್ಧಾಂತಿಕ. ಆನ್ಸರ್ ನೋಡೋಣ್ರಿ. ಆನ್ಸರ್ ಯಾವ್ದ್ರಿ? ಭಾಸ್ಕರಾಚಾರ್ಯ. ಯಾರಿಗೆ ಮಾರ್ಕ್ಸ್ ಇಲ್ಲ. ನಿಮ್ದೇ ಪ್ರಶ್ನೆ, ಕಟ್ ಮಾಡಿ ಅಂತ. ಓಕೆ, ಮಾನವ ಕಂಪ್ಯೂಟರ್ ಎಂದು ಪ್ರಸಿದ್ಧವಾಗಿರ್ತಕ್ಕಂಥ ಮಹಿಳೆ ಗಣಿತ ತಜ್ಞೆ Vijayalakshmi Pandit, Kiran Bedi, Shakuntala Devi, doctor B S Shailaja.
Shakuntala Devi.
Shakuntala Devi. Shakuntala Devi.
Okay, answer A ಮಾನ ಹ್ಯೂಮನ್ ಕಂಪ್ಯೂಟರ್ ಅಂತ ಕರೆದ್ರ ಅವ್ರು. ಅವರು ನಮ್ಮ ಬೆಂಗಳೂರಿನವ್ರು, ಕರ್ನಾಟಕದವರು. ಯಾರೇ? ಶಕುಂತಲಾ ದೇವಿ. Right answer. ಮುಂದಿನ ಪ್ರಶ್ನೆ ನಿಮಗೆ. ಇದೇ ಸರಳದ ನೋಡಿ ಪ್ರಶ್ನೆ. ಕೋನಗಳನ್ನು ಅಳೆಯಲು ಬಳಸುವ ಸಾಧನ ಯಾವುದು? Protractor, marine compass, scale, calculator. ಕೋನಗಳನ್ನು ಅಳೆಯಲು ಬಳಸುವ ಸಾಧನ ಇಂಗ್ಲಿಷ್ ಒಳಗೆ ಹಾಕ್ಯಾರ.
Marine compass.
Marine compass. Okay, ಹಾ ಓಕೆ, ನೋಡೋಣ ಇಂಗ್ಲಿಷ್ ಒಳಗೆ ಐತ್ರಿ.
ಪ್ರೊಟ್ರಾಕ್ಟರ್.
ಕೋನಗಳನ್ನು ಅಳೆಯಲು ಬಳಸ್ತಕ್ಕಂಥ ಸಾಧನ. ಕೋನ ಮಾಪ ಕೇಳಿದೆವು ನಾವು. ಪ್ರೊಟ್ರಾಕ್ಟರ್. ಮೂರು ಅಂಕಗಳು. ಮುಂದಿನ ಪ್ರಶ್ನೆ ನಿಮಗ್ರಿ, ಟೀಮ್ ನಂಬರ್ ಒನ್. ಇದನ್ನ ನೋಡ್ರಿ, ಯಾವುದೇ ಸಂಖ್ಯೆಗೆ ಕೂಡಿದರೂ ಅದೇ ಸಂಖ್ಯೆ ಬರುವಂತೆ ಮಾಡುವ ಸಂಖ್ಯೆ ಯಾವುದು? ಲಕ್ಷ ಕೊಡು.
ಹಾಂ ರೀ.
ಯಾವುದೇ ಸಂಖ್ಯೆಗೆ ಕೂಡಿದರೂ ಅದೇ ಸಂಖ್ಯೆ ರಿಪೀಟ್ ಬರುತ್ತೆ, ಅದು ಯಾವುದು? ಆ ಸಂಖ್ಯೆ ಯಾವುದು? ಸೊನ್ನೆ, ಎಂಟು, ಇಪ್ಪತ್ತೈದು, ಮೂರು.
ಸೊನ್ನೆ.
ಸೊನ್ನೆ. ನಿಮ್ದು ನಿಮ್ದ್ರಿ
ಸೊನ್ನೆ. ಸೊನ್ನೆ.
ಸೊನ್ನೆ.
ಸೊನ್ನೆ. ಓಕೆ, ಆನ್ಸರ್ ಯಾವ್ದ್ರಿ?
ಸೊನ್ನೆ.
ಸೊನ್ನೆ ಸರಿಯಾದ. ಮುಂದಿನ ಪ್ರಶ್ನೆ ನಿಮ್ದಲ್ರಿ. ಓಕೆ, ಗ್ರೀಕ್ ಜಾಮಿತಿಯ ಇತಿಹಾಸಕಾರ ಯಾರು? ಯುಡೆಮಸ್, ಪೈಥಾಗೋರಸ್, ಯುಕ್ಲಿಡ್, ಥೇಲ್ಸ್. ನಿಮ್ದ್ರಿ? Thales, Pythagoras,
Pythagoras.
Euclid.
Euclid. ಜಾಮಿತಿ, ಗ್ರೀಕ್ ಜಾಮಿತಿ ರೀ. ಇತಿಹಾಸಕಾರ ಯಾರ್ರೀ? ಆನ್ಸರ್ ನೋಡ್ರಿ, ಸರಿಯಾಗ ನೋಡ್ತೀರ ಅವ್ರ ಆನ್ಸರ್. ಯುಡೆಮಸ್ ಯಾರಿಗೇ ಇಲ್ಲ. ಮುಂದಿನ ಪ್ರಶ್ನೆ ನಿಮ್ಗ್ರೆ, ಪೋಪ್ ಪಟ್ಟಕ್ಕೇರಿದ ಗಣಿತ ತಜ್ಞ ಯಾರು? ಬಾರ್ಬಡೋಸ್, ಅಬೆರ್ಡಿನ್, ಜರ್ಬರ್ಟ್, ಜೀನಿಯಾ. ನಮ್ಮ ಇವು ನಮ್ ಎಲ್ಲಿಯೂ ಕೇಳಿಲ್ಲ, ಆದ್ರೂ ನೋಡೋಣ ಆನ್ಸರ್.
ಜೀನಿಯಾ. ಜೀನಿಯಾ.
ಜೀನಿಯಾ. ನೆಕ್ಸ್ಟ್ ನೀವೊಂದು ಆನ್ಸರ್.
ಜರ್ಬರ್ಟ್. ಜರ್ಬರ್ಟ್.
ಜರ್ಬರ್ಟ್, ಜೀನಿಯಾ ನೀವು. ಓಕೆ, ನೋಡೋಣ ಆನ್ಸರ್. ಪೋಪ್ ಪಟ್ಟ ಅಂದ್ರೆ ಪೋಪ್ ಅಂದ್ರ ಯುರೋಪ್ ಖಂಡಗಳಲ್ಲಿ ಅತಿ ಹೆಚ್ಚಿನ ನಮ್ಮಲ್ಲಿ ಸ್ವಾಮಿಗಳು ಹೆಂಗಲ್ರಿ ಹಂಗಲ್ಲ. ಜರ್ಬರ್ಟ್ ಅವ್ರಿಗೆ ಆನ್ಸರ್. ಓಕೆ, ನಿಮ್ದ ಪ್ರಶ್ನೆ ವಿನಾಯಕ್ ಕಟ್ ಮಾಡ್ಕೊಂಡು. ಕ್ರೈಸ್ತರ ಪ್ರಕಾರ ಅಶುಭ ಸಂಖ್ಯೆ ಯಾವುದು? ಕ್ರೈಸ್ತ ಧರ್ಮದ ಪ್ರಕಾರ ಅಶುಭ ಸಂಖ್ಯೆ ಹದಿಮೂರು, ಹದಿನೇಳು, ಒಂಬತ್ತು, ಹನ್ನೊಂದು. ಇದು ವಿಶೇಷ ಪ್ರಶ್ನೆ ಅದಾವ ನೋಡ್ರಿ. ನಾವು ಕೇಳಿಲ್ಲ, ಆದ್ರೂ ಕೂಡ ಇದು ಗೊತ್ತಿರಲಿಲ್ಲ. ನಮ್ ಬರೀ ಕೇಳಿದ್ದನ್ನ ಕೇಳೋದು ಸರಿ ಅನ್ಸಲ್ಲ, ಗೊತ್ತಿಲ್ಲಾರ್ದನು ಕಲಿಯೋದೇ ಅಂದ್ರಿ. ಮತ್ತೆ ಕ್ರೈಸ್ತರ ಪ್ರಕಾರ ಅಶುಭ ಸಂಖ್ಯೆ ಹದಿಮೂರು, ಹದಿನೇಳು, ಒಂಬತ್ತು, ಹಾ ಹನ್ನೊಂದು,
ಹನ್ನೊಂದು. ಹನ್ನೊಂದು.
ಹದಿಮೂರು.
ಹದಿಮೂರು, ಹದಿಮೂರು.
ಹದಿಮೂರು.
ಆನ್ಸರ್ ನೋಡ್ರಿ. ಕ್ರೈಸ್ತರು ಯಾವ ನಂಬರ್ ಅನ್ನ ಅವ್ರು ಅಮಂಗಳ ಅಂತ ಕರೀತಾರೆ? ಅಪಶಕುನ, ಅಶುಭ ಅಂತ ಕರೀತಾರ.
ಹದಿಮೂರು. ಆನ್ಸರ್ ಯಾರ್ದ್ರಿ? ಇವ್ರು. ಓಕೆ, ನೆಕ್ಸ್ಟ್ ಪ್ರಶ್ನೆ ನಿಮ್ದೇ ರೀ. ಶ್ರೀನಿವಾಸ್ ರಾಮಾನುಜನ್ ನೋಡ್ರಿ, ನಮ್ಗೆ ಸಂಬಂಧಪಟ್ಟದ್ದೇ. ಶ್ರೀನಿವಾಸ್ ರಾಮಾನುಜನ್ ಯಾವ ಕಾಯಿಲೆಗೆ ಬಲಿಯಾದರು? ಯಾವ ರೋಗ ಬಂದು ತೀರ್ಕೊಂಡ್ರು? ಕ್ಯಾನ್ಸರ್, ಕ್ಷಯ, ಡಯಾಬಿಟಿಸ್, ಮೆದುಳು ಜ್ವರ. ಅವ್ರ ಭೇಟಿಯಾಗಕ ಯಾರು ಬಂದಿದ್ರಿ? ಹಾರ್ಡಿ ಅಂತಕ್ಕಂಥ ಗಣಿತ ತಜ್ಞ ಬಂದಿದ್ದ. ಹಾ, ಆನ್ಸರ್ ಮಾಡ್ರಿ. ಹಾ, ಕ್ಯಾನ್ಸರ್, ಕ್ಷಯ,
ಕ್ಯಾನ್ಸರ್.
ಮೆದುಳು ಜ್ವರ.
ಮೆದುಳು ಜ್ವರ. ಯಾವ್ದು ನೋಡ್ರಿ ನೋಡ್ರಿ. ರಾಮಾನುಜನ್ ಗಣಿತ ತಜ್ಞ ಭಾರತದವರು. ಕ್ಷಯ ರೋಗ ಫಸ್ಟ್ ಟೀಮ್ ಮೂರು ಮುಗೀತು. ಗಾಂಧೀಜಿ ಅವರಿಗೆ ರಾಷ್ಟ್ರಪಿತ ಎಂದು ಸ್ನಾನ ಮಾಡಿದೆ.
ತಮ್ಮೆಲ್ಲರಿಗೂ ಜಾಯಿಂಟ್ ಟು ಕೆ ಎಸ್ ಪಿ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ಚಾನೆಲ್ಗೆ ತಾವು ಹೊಸಬರಾಗಿದ್ದರೆ ಇಂತಹ ಹೆಚ್ಚಿನ ಎಂದು ಮೊದಲು ಕರೆದವರು ಯಾರು?
ಕಟ್ ಕಟ್ ಮಾಡು, ಕಟ್ ಮಾಡು. Answer
Options A Rabindranath Tagore, options B Gopalakrishna Gokhale, option C Subhash Chandra Bose, option D Bal Gangadhar Tilak.
ನಿಮ್ದರಿ. Gandhiji ಅವರಿಗೆ ರಾಷ್ಟ್ರಪಿತ ಅಂತ ಯಾರು ಕರೆದ್ರು?
Rabindranath Tagore.
ನಿಮ್ದ್ರಿ?
Rabindranath Tagore.
Rabindranath Tagore. Okay, ನೋಡೋಣ್ರಿ ಆನ್ಸರ್. ಹೌದಾ?
Subhash Chandra Bose ಸರಿಯಾದ ಉತ್ತರ.
ರಾಷ್ಟ್ರಪಿತ ಮಹಾತ್ಮ ಅಂತ ಕರೆದಾರೆ ಅವ್ರು ರವೀಂದ್ರನಾಥ್ ಟ್ಯಾಗೋರ್.
ಎರಡನೇ ಪ್ರಶ್ನೆ, ಕುಂಭಮೇಳ ಎಷ್ಟು ವರ್ಷಗಳಿಗೊಮ್ಮೆ ನಡೆಯುತ್ತದೆ?
ನೋಡ್ರಿ
ಆಪ್ಷನ್ಸ್ ಎ ಐದು ವರ್ಷ, ಆಪ್ಷನ್ಸ್ ಬಿ ಆರು ವರ್ಷ, ಆಪ್ಷನ್ ಸಿ ಎಂಟು ವರ್ಷ, ಆಪ್ಷನ್ ಡಿ ಹನ್ನೆರಡು ವರ್ಷ.
ಅಪ್ಪಿ, ಕುಂಭಮೇಳ ಹನ್ನೆರಡು ವರ್ಷ,
ಹನ್ನೆರಡು ವರ್ಷ.
ಐದು ವರ್ಷ.
ಐದು ವರ್ಷ, ಹನ್ನೆರಡು ವರ್ಷ.
ಹನ್ನೆರಡು ವರ್ಷ.
ನೋಡೋಣ್ರಿ ಆನ್ಸರ್
ಹನ್ನೆರಡು ವರ್ಷ ಸರಿಯಾದ ಉತ್ತರ.
ಹನ್ನೆರಡು ವರ್ಷ. ರೈಟ್. ಮೂರನೇ ಪ್ರಶ್ನೆ,
ಮೂರನೇ ಪ್ರಶ್ನೆ, ಭಾರತವನ್ನು ಉತ್ತರ ಭಾರತ ಮತ್ತು ದಕ್ಷಿಣ ಭಾರತ ಎಂದು ವಿಂಗಡಿಸುವ ನದಿ ಯಾವುದು? ಆಪ್ಷನ್ಸ್ ಎ ಗೋದಾವರಿ ನದಿ, ಆಪ್ಷನ್ಸ್ ಬಿ ಕೃಷ್ಣಾ ನದಿ, ಆಪ್ಷನ್ ಸಿ ನರ್ಮದಾ ನದಿ, ಆಪ್ಷನ್ ಡಿ ಕಾವೇರಿ ನದಿ.
ಭಾರತವನ್ನ ಎರಡು ಭಾಗ ಮಾಡ್ತಕ್ಕಂಥ ನದಿ ಜೋ ಹಾ ನರ್ಮದಾ ನದಿ.
ನರ್ಮದಾ ನದಿ.
ನಿಮ್ಮ
ನರ್ಮದಾ ನದಿ.
ಓಕೆ, ಯಾವ್ದ್ರಿ?
ನರ್ಮದಾ ನದಿ ಸರಿಯಾದ ಉತ್ತರ.
ನರ್ಮದಾ ನದಿ.
ನಾಲ್ಕನೇ ಪ್ರಶ್ನೆ, ಸುವಾಸಿತ ಸಾಂಬಾರುಗಳ ರಾಣಿ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ?
ನಿಮ್ದರಿ?
ಆಪ್ಷನ್ಸ್ ಎ ಲವಂಗ, ಆಪ್ಷನ್ಸ್ ಬಿ ದಾಲ್ಚಿನ್ನಿ, ಆಪ್ಷನ್ ಸಿ ಏಲಕ್ಕಿ, ಆಪ್ಷನ್ ಡಿ ಶುಂಠಿ.
ಸಾಂಬಾರು, ಸುವಾಸಿತ ಸಾಂಬಾರು ಪದಾರ್ಥಗಳ ರಾಣಿ ಅಂತ ಯಾವ್ದು ಕರೀತಾರ್ರಿ? ಹಾ, ಲವಂಗ, ದಾಲ್ಚಿನ್ನಿ, ಏಲಕ್ಕಿ, ಶುಂಠಿ. ನೀವ್ ಹೇಳಿರಿ, ನಿಮ್ದು ಆನ್ಸರ್ ಹೇಳಿ.
ನಮ್ದು ಏಲಕ್ಕಿ.
ಏಲಕ್ಕಿ ರೀ.
ನಿಮ್ದು
ಏಲಕ್ಕಿ ರೈಟ್ ಆನ್ಸರ್.
ಏಲಕ್ಕಿ ಸರಿಯಾದಂಥ ಉತ್ತರ.
ಹಾ,
ಐದನೇ ಪ್ರಶ್ನೆ, ವಿಶ್ವದಲ್ಲಿಯೇ ಅತಿ ಹೆಚ್ಚು ಟೀ ಉತ್ಪಾದಿಸುವ ದೇಶ ಯಾವುದು?
ಸೆಕೆಂಡ್ ಟೀ
Options A Brazil, options B Japan, option C China, option D Bharat.
Tea ಉತ್ಪಾದಿಸುವುದು Bharat, China,
Bharat. China.
Brazil.
Brazil. ನೋಡೋಣ್ರಿ, ಹೇಳಿದ ಲಕ್ಷ ಕೊಡೋರು ಯಾರ್ಯಾರು.
China ಸರಿಯಾದಂಥ ಉತ್ತರ.
China ಸರಿಯಾದ ಉತ್ತರ.
ಆರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಪ್ರಥಮ ವಿಶ್ವವಿದ್ಯಾಲಯ ಎಲ್ಲಿ ಸ್ಥಾಪಿತವಾಗಿತ್ತು?
ಹಾ, ಕರ್ನಾಟಕದಲ್ಲಿ
Options A Bengaluru, options B Dharwad, option C Mangaluru, option D Mysuru.
ಹ, Mysuru.
Mysuru. Mysuru.
Dharwad.
ಯಾವ್ದ್ರಿ?
Mysuru.
Mysuru ಸರಿಯಾದ ಉತ್ತರ. ಮಾನಸ ಗಂಗೋತ್ರಿ.
ಮೈಸೂರು ಸರಿಯಾದ ಉತ್ತರ. ಏಳನೇ ಪ್ರಶ್ನೆ, ಭಾರತದಲ್ಲಿ ವಿಮಾನಗಳನ್ನು ಎಲ್ಲಿ ತಯಾರಿಸುತ್ತಾರೆ?
ಹಾ, ವಿಮಾನ
Options A B E L, options B B H E L, option C I T I, option D H A L.
ಎಲ್ಲಿ ವಿಮಾನ ತಯಾರಾಗತ್ರಿ? ಇದ್ರೊಳಗೆ ಕಾರ್ಖಾನೆ ಹೆಸರು B L, B H L, I T I, H L. Long form ಗೊತ್ತಿತ್ತಂದ್ರೆ ಹೇಳ್ಬೋದು ನೀವು. ನಿಮ್ದೈತ್ರಿ, ಬೇಗನೆ first B H L, H A L.
H A L.
B H E L.
ಹಾ, ಓಕೆ, ಆನ್ಸರ್ ರೀ, ಸರಿಯಾದ ಉತ್ತರ ರೀ ಅದ ಸರಿ. ಮಾತಾಡ್ರಿ ಮೂರು, ಮಾತಾಡ್ರಿ ಮೂರು. ಸರಿಯಾದ ಉತ್ತರ ಹಿಂದೂಸ್ತಾನ್ ಏರೋನಾಟಿಕ್ ಲಿಮಿಟೆಡ್ ಅದ.
H A L ಸರಿಯಾದ ಉತ್ತರ. ಎಂಟನೇ ಪ್ರಶ್ನೆ, ಜಗತ್ತಿನ ಅತಿ ದೊಡ್ಡ cinema studio Ramoji film city ಎಲ್ಲಿದೆ?
ಎಲ್ಲಿ?
Options A Bengaluru, options B Chennai, option C Hyderabad, option D Goa.
Ramoji film city. Bahubali ಸಿನಿಮಾದು shooting ಐತೆ. ಬೇಗನೆ, ಹಾ, ಪಟ್ನ.
Bengaluru.
Bengaluru, Hyderabad. ಸರಿಯಾದ ಉತ್ತರ ಹೈದರಾಬಾದ್.
Hyderabad.
ಸರಿಯಾದ ಉತ್ತರ. ಮೂರು ಅಂಕಗಳು.
ಹೈದರಾಬಾದ್ ಸರಿಯಾದ ಉತ್ತರ.
ನಿಮ್ದೇ ಪ್ರಶ್ನೆ. ಹಾ,
ಒಂಬತ್ತನೇ ಪ್ರಶ್ನೆ, ಕರ್ನಾಟಕದ ಸಾಂಸ್ಕೃತಿಕ ನಗರ ಎಂದು ಯಾವ ನಗರವನ್ನು ಕರೆಯುತ್ತಾರೆ? Options A Dharwad, options B Mangaluru, option C Bengaluru, option D Mysuru.
ಬೇಗನೆ ಹೇಳ್ರಿ answer.
Mysuru.
Mysuru.
ಹಾ, ರೈಟ್ ಆನ್ಸರ್. ಸಾಂಸ್ಕೃತಿಕ ನಗರ, ಕಲ್ಚರಲ್ ಸಿಟಿ ಅಂತ ಕರೀತಾರೆ.
ಮೈಸೂರು ಸರಿಯಾದ ಉತ್ತರ. ಹತ್ತನೇ ಪ್ರಶ್ನೆ, ಭಾರತದ ವಜ್ರದ ನಗರ ಎಂದು ಯಾವ ನಗರವನ್ನು ಕರೆಯುತ್ತಾರೆ?
ನಿಮ್ದರಿ
Options A Kanpur, options B Lucknow, option C Mumbai, option D Surat.
ವಜ್ರದ ನಗರ. ಬೇಗನೆ.
Surat.
Surat, ಹಾ, Mumbai,
Mumbai.
Kanpur.
Kanpur. ಸರಿ ರೀ, ಸೂರತ್ ಸರಿ.
ಸೂರತ್ ಸರಿಯಾದಂಥ ಉತ್ತರ.
ಸೂರತ್ ಸರಿ.
ಹನ್ನೊಂದನೇ ಪ್ರಶ್ನೆ, ಮನುಷ್ಯನ ಶರೀರದಲ್ಲಿರುವ ಅತಿ ದೊಡ್ಡ ಗ್ರಂಥಿ ಯಾವುದು?
ನಿಮ್ದು
Options A thyroid, options B pituitary, option C pineal, option D liver.
ಬೇಗ. ಹಾ, ಪಿಟ್ಯೂಟರಿ ಪಟ್ಟಂತ ಬೇಗನೆ ಪಿಟ್ಯೂಟರಿ. ಹಾ, ನೆಕ್ಸ್ಟ್
Liver.
Okay. ಹಾ, ಸರಿ. ಯಾವ ಗ್ರಂಥಿ ಅತಿ ದೊಡ್ಡದ್ರಿ?
Liver ಸರಿಯಾದಂಥ ಉತ್ತರ.
liver. ಓಕೆ, ಅವ್ರದಾಗ.
ಹನ್ನೊಂದನೇ ಪ್ರಶ್ನೆ, ಭಾರತದಲ್ಲಿ ಅತ್ಯಂತ ಹೆಚ್ಚು ಕಾಫಿಯನ್ನು ಉತ್ಪಾದಿಸುವ ರಾಜ್ಯ ಯಾವುದು?
ಹಾ, ನಿಮ್ದ್ರಿ Assam, Karnataka coffee ರೀ, Andhra Pradesh,
Options A Assam, options B Karnataka, option C Andhra Pradesh, option D Telangana.
Karnataka.
Karnataka ಸರಿಯಾದಂಥ ಉತ್ತರ.
B Assam.
ಹದಿಮೂರನೇ ಪ್ರಶ್ನೆ, ಭಾರತೀಯ ನಾಗರಿಕ ಸೇವೆಯನ್ನು ಪ್ರವೇಶಿಸಿದ ಪ್ರಥಮ ಭಾರತೀಯ ಯಾರು?
I S ನಿಮ್ದರಿ
Options A G K Gokhale, options B Ramanujan, option C Ravindranath Tagore, option D Satyendranath Tagore.
ನಿಮ್ ಪೋಸ್ಟರ್ ಇಟ್ಟಿರ
Satyendranath Tagore.
Satyendranath, right. Satyendranath Tagore ಸರಿ. I S ಮೊದಲು Tagore.
Satyendranath Tagore ಸರಿಯಾದ ಉತ್ತರ.
ಹಾ, ನೆಕ್ಸ್ಟ್ ನಿಮ್ದರಿ.
ಹದಿನಾಲ್ಕನೇ ಪ್ರಶ್ನೆ, ದೆಹಲಿಯನ್ನು ರಾಷ್ಟ್ರೀಯ ರಾಜಧಾನಿಯನ್ನಾಗಿ ಘೋಷಣೆ ಮಾಡಿದ ವರ್ಷ ಯಾವುದು? ಆಪ್ಷನ್ಸ್ ಎ ಹತ್ತೊಂಬತ್ತು ನೂರ ತೊಂಬತ್ತೆರಡು, ಆಪ್ಷನ್ಸ್ ಬಿ ಹತ್ತೊಂಬತ್ತು ನೂರ ತೊಂಬತ್ಮೂರು, ಆಪ್ಷನ್ ಸಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕು, ಆಪ್ಷನ್ ಡಿ ಹತ್ತೊಂಬತ್ತು ನೂರ ತೊಂಬತ್ತೈದು.
ಹಾ,
ಹತ್ತೊಂಬತ್ತು ನೂರ ತೊಂಬತ್ತೈದು.
ತೊಂಬತ್ತೈದು,
ಹತ್ತೊಂಬತ್ತು ನೂರ ತೊಂಬತ್ಮೂರು.
ತೊಂಬತ್ತು ತೊಂಬತ್ತೆರಡು.
ಹತ್ತೊಂಬತ್ತು ನೂರ ತೊಂಬತ್ತೆರಡು ಸರಿಯಾದ ಉತ್ತರ. ಹದಿನೈದನೇ ಪ್ರಶ್ನೆ, ಗುಪ್ತ ವಂಶದ ಯಾವ ರಾಜನಿಂದ ನಳಂದ ವಿಶ್ವವಿದ್ಯಾಲಯವು ಸ್ಥಾಪಿಸಲ್ಪಟ್ಟಿತು?
ಹಾ, ನಳಂದ ವಿಶ್ವವಿದ್ಯಾಲಯ ಸ್ಥಾಪನೆ ಆಯ್ತು.
Option A Samudragupta, options B Skandagupta, option C ಒಂದನೇ ಚಂದ್ರಗುಪ್ತ, ಆಪ್ಷನ್ ಡಿ ಒಂದನೇ ಕುಮಾರಗುಪ್ತ.
Skandagupta. ಬೇಗನೆ ಆನ್ಸರ್ ಮಾಡಿ. ಸಮುದ್ರಗುಪ್ತ. ಹಾ ಹಾ
ಒಂದನೇ ಒಂದನೇ ಚಂದ್ರಗುಪ್ತ.
ಒಂದನೇ ಕುಮಾರಗುಪ್ತ ಸರಿಯಾದಂಥ ಉತ್ತರ.
ಕುಮಾರಗುಪ್ತ.
ಹದಿನಾರನೇ ಪ್ರಶ್ನೆ, ಕರ್ನಾಟಕದಲ್ಲಿ ದೊರೆತ ಮೊದಲ ಸಂಸ್ಕೃತ ಶಾಸನ ಯಾವುದು?
ಹಾ, ನೆಕ್ಸ್ಟ್.
ಆಪ್ಷನ್ಸ್ ಎ ಐಹೊಳೆ ಶಾಸನ, ಆಪ್ಷನ್ಸ್ ಬಿ ಹಲ್ಮಿಡಿ ಶಾಸನ, ಆಪ್ಷನ್ ಸಿ ತಾಮ್ರಪಟು ಶಾಸನ, ಆಪ್ಷನ್ ಡಿ ತಾಳಗುಂದ ಶಾಸನ.
ಸಂಸ್ಕೃತ ಶಾಸನ ರೀ, ಸಂಸ್ಕೃತ ರೀ. ಹಾ ಹಾ ಹೇಳಿ. ಹಾ,
ತಾಳಗುಂದ ಶಾಸನ.
ತಾಳಗುಂದ. ಕನ್ನಡ ಯಾವ್ದು ಅಂದ್ರೆ ಯಾವ್ದ್ರಿ? ಮಾತಾಡಿ.
ಹಲ್ಮಿಡಿ.
ತಾಳಗುಂದ ಶಾಸನ ಸರಿಯಾದ ಉತ್ತರ. ಹದಿನೇಳನೇ ಪ್ರಶ್ನೆ, ಕರ್ನಾಟಕದಲ್ಲಿರುವ ಜಿಲ್ಲೆಗಳ ಸಂಖ್ಯೆ ಎಷ್ಟು?
ಹಾ, ನಿಮ್ದ್ರಿ
ಆಪ್ಷನ್ಸ್ ಎ ಇಪ್ಪತ್ತೊಂಬತ್ತು, ಆಪ್ಷನ್ ಬಿ ಮೂವತ್ತು, ಆಪ್ಷನ್ ಸಿ ಮೂವತ್ತೊಂದು, ಆಪ್ಷನ್ ಡಿ ಮೂವತ್ತೆರಡು.
ವಿಚಾರ ಮಾಡಿ. ಹಾ, ಮೂವತ್ತೊಂದು.
ಮೂವತ್ತೊಂದು.
ಮೂವತ್ತಿದ್ರಿ ಒಂದು ವಿಜಯನಗರ ಹೆಚ್ಚಿಗೆ ಆಯ್ತು.
ಮೂವತ್ತೊಂದು ಸರಿಯಾದ ಉತ್ತರ. ಹದಿನೆಂಟನೇ ಪ್ರಶ್ನೆ, ಭಾರತದ ಕಾಟನ್ ಪೊಲೀಸ್ ಎಂದು ಯಾವ ನಗರವನ್ನು ಕರೆಯುತ್ತಾರೆ?
ಹಾ. ಕಾಟನ್ ಪೊಲೀಸ್ ಬಟ್ಟೆಗೆ ಸಂಬಂಧಪಟ್ಟ ಕಾಟನ್ ಪೊಲೀಸ್ ಅಂತ.
Options A Davanagere, options B Kanpur, option C Ahmedabad, option D Mumbai.
ಬೇಗನೆ ಆನ್ಸರ್ ಮಾಡ್ರಿ. ಹಾ, ಪಟ್ನ Ahmedabad ಇಲ್ಲ. ಹಾ, ಕಾನ್ಪುರ್.
ಕಾನ್ಪುರ್.
ಅವ್ರು ಲಘು ಲಘು
ಕಾನ್ಪುರ್.
ಮುಂಬೈ ಕಾಟನ್ ಪೊಲೀಸ್.
Mumbai ಸರಿಯಾದ ಉತ್ತರ. ಹತ್ತೊಂಬತ್ತನೇ ಪ್ರಶ್ನೆ, ಭಾರತದ ಐನ್ಸ್ಟೈನ್ ಎಂದು ಯಾರನ್ನು ಕರೆಯುತ್ತಾರೆ?
ಹಾ, ನಿಮ್ತಾರೆ ಭಾರತದ ಐನ್ಸ್ಟೈನ್.
Options A Arun Asaf Ali, options B G R Deshpande.
cut ಮಾಡಿ.